ಸಿಎಂ ಕುರ್ಚಿ ವಿಚಾರ ತೀವ್ರವಾಗಿ ಮತ್ತೆ ಚರ್ಚೆಗೆ ಈಡಾಗ್ತಾ ಇದೆ. ಇನ್ನು ದೆಹಲಿಯಲ್ಲಿ ಡಿಸಿಎಂ DK Shivakumar ಅವರು ಕುರ್ಚಿಗಾಗಿ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. Rahul Gandhi ಅವರನ್ನ ಭೇಟಿ ಮಾಡೋದಕ್ಕೆ ನಿನ್ನೆ ಕೂಡ ಡಿಸಿಎಂ DK Shivakumar ಯತ್ನ ಮಾಡಿದ್ರು. ಆದರೆ ಡಿಸಿಎಂ DK Shivakumar ಅವರನ್ನ ಭೇಟಿಯಾಗೋದಕ್ಕೆ Rahul Gandhi ಅವರು ಸಿಗಲಿಲ್ಲ. ನಿನ್ನೆ ಎಐಸಿಸಿ ಅಧ್ಯಕ್ಷರನ್ನ ಭೇಟಿ ಮಾಡಿದ್ರು ಡಿಸಿಎಂ DK Shivakumar. ತಮಗೆ ಸಿಎಂ ಅವಕಾಶ ಮಾಡಿಕೊಡ್ಬೇಕು ಅಂತ ಪಟ್ಟು ಹಿಡಿದ್ರು. Rahul Gandhi ಕಡೆಗೆ ಕೈ ತೋರಿಸಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾಗೂ ಕೆ ಸಿ ವೇಣುಗೋಪಾಲ್ ಅವರು Rahul Gandhi ಅವರ ಕಡೆ ಕೈ ಮಾಡಿದ್ದಾರೆ. ಇತ್ತ ವೇಣುಗೋಪಾಲ್ ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ನೀವು ಏನೇ ಹೇಳಿದ್ರೂ ಕೂಡ, ಏನೇ ಹೇಳೋದಿದ್ರೂ ಅದನ್ನು Rahul Gandhi ಅವರ ಮುಂದೆ ಹೇಳಿ ಅಂತ ಇಬ್ಬರೂ ನಾಯಕರು ಹೇಳಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇದೇ ಮಾತನ್ನು ಹೇಳ್ತಾ ಇದ್ದಾರೆ. ಇನ್ನಿತರ ಹಿರಿಯ ನಾಯಕರು ಕೂಡ ಇದೇ ಮಾತು ಹೇಳ್ತಾ ಇದ್ದಾರೆ. Rahul Gandhi ಅವರದ್ದೇ ಅಂತಿಮ ತೀರ್ಮಾನ, ಹೀಗಾಗಿ ಅವರನ್ನೇ ಭೇಟಿ ಮಾಡಿ ಮಾತನಾಡ ಬನ್ನಿ ಅಂತ ಖರ್ಗೆ ಅವರು ಹೇಳಿದ್ದಾರೆ. ಖರ್ಗೆ ಮಾತಿನ ನಂತರ ಮಾತನಾಡದೆ DK Shivakumar ಅವರು ಅಲ್ಲಿಂದ ವಾಪಸ್ಸಾಗಿದ್ದಾರೆ. ಅದಾದ ನಂತರ ಕೆ ಸಿ ವೇಣುಗೋಪಾಲ್ ಅವರನ್ನ DK Shivakumar ಅವರು ಭೇಟಿಯಾಗಿದ್ದಾರೆ. ಇನ್ನು ಕೆ ಸಿ ವೇಣುಗೋಪಾಲ್ ಅವರ ಜೊತೆ ಸುದೀರ್ಘವಾಗಿ DK Shivakumar ಮಾತುಕತೆ ನಡೆಸಿದ್ದಾರೆ. ಆದರೆ ವೇಣುಗೋಪಾಲ್ ಅವರ ಕಡೆಯಿಂದಲೂ ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ಸಿಕ್ಕಿಲ್ಲ. ಹೀಗಾಗಿ ಅವರ ನಿವಾಸದಿಂದ ರಾತ್ರಿ DK Shivakumar ಅವರು ಹೊರಬಂದಿದ್ದಾರೆ. ಹೀಗಾಗಿ ಇವತ್ತು ಕೂಡ ಚರ್ಚೆಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. DK Shivakumar ಅವರು Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಅಂತ ಪಟ್ಟು ಹಿಡಿತಾ ಇದ್ದಾರೆ. Rahul Gandhi ಅವರನ್ನ ಭೇಟಿಯಾಗಿ ತಮ್ಮ ಮನದಿಂಗಿತವನ್ನ ಮತ್ತೊಮ್ಮೆ ಹೇಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ Rahul Gandhi ಅವರು ಭೇಟಿ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಮತ್ತೊಂದೆಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ Rahul Gandhi ಅವರ ಕಡೆನೇ ಬೊಟ್ಟು ಮಾಡಿದ್ದಾರೆ. ಮೊದಲು Rahul Gandhi ಅವರನ್ನ ಭೇಟಿಯಾಗಿ ಅವರ ಜೊತೆ ಈ ವಿಚಾರವನ್ನು ಚರ್ಚೆ ಮಾಡಿ Rahul Gandhi ಅವರು ಏನು ಹೇಳ್ತಾರೆ ಅದರ ನಂತರ ನಾವು ಮುಂದಿನ ವಿಚಾರವನ್ನು ಕೈಗೆತ್ಕೊಳ್ಳೋಣ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು D C M D K Shivakumar ಅವರಿಗೆ ಹೇಳಿದ್ದಾರೆ. ಇತ್ತ ಕೆ ಸಿ ವೇಣುಗೋಪಾಲ್ ಅವರನ್ನ ಮಾತನಾಡಿಸಿದ್ರೆ ಅವರು ಕೂಡ ಸರಿಯಾಗಿ ಸ್ಪಂದನೆ ಕೊಡ್ತಾ ಇಲ್ಲ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಹೀಗಾಗಿ D C M D K Shivakumar ಅವರ ಮುಂದಿನ ನಡೆ ಏನಾಗಿರುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಆ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇರುವಂಥದ್ದು. ಯಾಕಂದರೆ D C M D K Shivakumar ಅವರು ಶತಾಯಗತಾಯವಾಗಿ ಸಿಎಂ ಸ್ಥಾನಕ್ಕೆ ಪೈಪೋಟಿ ಮಾಡ್ತಾ ಇದ್ದಾರೆ.